ನಾನು ಯಾವಾಗ್ಲೂ ಹೇಳುವಂತ ಒಂದು ಘಟನೆ, ಹೆಂಗಿತ್ತು ಬದುಕು ಅಂತಂದ್ರೆ, ಕಾಯಕ ಅವತ್ತು ರೈತ ಸಂಸ್ಕೃತಿ ಅಂದ್ರೆ ಕಾಯಕ ಸಂಸ್ಕೃತಿ. ಆ ಕಾಯಕ ಸಂಸ್ಕೃತಿ ಒಳಗೆ ಒಂದು ದಿವಸ ಆಯ್ದಕ್ಕಿ ಲಕ್ಕಮ್ಮ, ಮಾರಯ್ಯ ಮತ್ತು ಶರಣರೆಲ್ಲ ಅನುಭವ ಮಂಟಪದೊಳಗೆ ಕುತ್ಕೊಂಡು ಚರ್ಚೆ ಮಾಡಕತ್ತಿದ್ರು. ಚರ್ಚೆ ಮಾಡುವ ಹೊತ್ತಿನೊಳಗ ಸಮಯ ಮೀರ್ ಹೋಯ್ತು. ದಿಗ್ಗನ ಎದ್ ನಿಂತಳಂತ ಆಯ್ದಕ್ಕಿ ಲಕ್ಕಮ್ಮ. ಎದ್ ನಿಂತು ಹೇಳ್ತಾಳೆ, ಶರಣರ ತಿಪ್ಪೆಯ ತಪ್ಪ ಲಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು ಶಿವಂಗೆ. ಕಾಯಕ ನಿಂದಿತ್ತು ಎನ್ನಾರ್ದನೆ, ಬೇಗ ನಡಿ ಹೊರಗೆ ಹೋಗೋಣ, ಕಾಯಕ ಕನಿಯಾಗೋಣ ಅಂತ ಆವತ್ತಿನ ಹೆಣ್ಣು ಮಗಳು ತಾಯಿ ಕಾಯಕಕ್ಕೆ ಮಾರಯ್ಯನನ್ನ ಕರ್ಕೊಂಡು ಹೋದ್ರಲ್ಲ, ಎಂತ ತಾಯಿ ಇರ್ಬೇಕು, ಎಂತ ಕಾಯಕ ದೀಕ್ಷೆನ ಆಕೆ ಪಡೆದಿರ್ಬೇಕು. ಎಲ್ಲ ದೊಡ್ಡ ದೊಡ್ಡ ಮಹಾಶರಣರೆಲ್ಲ ಅಲ್ಲಿ ಇರ್ಬೇಕಾದ್ರೆ ಗಂಡನನ್ನ ಎಬ್ಬಿಸ್ಕೊಂಡು ಮೊದಲು ಕಾಯಕ, ಆಮೇಲೆ ಈ ಚಿಂತನೆ ಅಂತ ಹೇಳಿ ಕಾಯಕಕ್ಕೆ ಅಣಿ ಮಾಡಿದ ಆ ತಾಯಿ ಹೆಣ್ಮಗಳು ಎಂತವ್ರು ಇರ್ಬೇಕು ಅಂದ್ರೆ, ಇವತ್ತೆಲ್ಲ ತಾಯಂದ್ರೆಲ್ಲ ನೀವು ಸೇರಿದ್ದೀರಿ, ಅದಕ್ಕೆ ಹೇಳಬೇಕಾಗಿದೆ. ಆವತ್ತು ಸಂದರ್ಭ ಬಂದಿದೆ. ಅವತ್ತು ಮಾರಯ್ಯ ಹೇಳ್ತಾನೆ, ನಾನು ಇಲ್ಲೇ ಕುತ್ಕೊಂಡೆ ಕುತ್ಕೊಂಡೆ BASAVANNA ನಂಬ್ಕೊಂಡು ಬಂದೆ, ನನಗೆ ಕೈಲಾಸನ ಸಿಗ್ಲಿಲ್ಲ ಅಂತ ಚಿಂತೆ ಮಾಡಕತ್ತಿದ್ನಂತ. ಹಂಗ ಚಿಂತೆ ಮಾಡೋ ಹೊತ್ತಿನೊಳಗ ಲಕ್ಕಮ್ಮ ಹೇಳ್ತಾಳ, ಮಾಡಿ ನೀಡಿ ಹೋದೆ ನೆಂಬಾಗ ಕೈಲಾಸವೇನು ಕೈಕೂಲಿ ಏ ಮಾರಯ್ಯ. ಅರೆ ರೇ ಮಾರಯ್ಯ, ಇದುವರೆಗೆ BASAVANNA ನ ಸನ್ನಿಧಿಯೊಳಗೆ ಈ ಶರಣರ ಗಣತಿಂತಿನೊಳಗೆ ಬಂದ ಮೇಲೂ ನಿನಗೆ ಮೋಕ್ಷವನ್ನ ಕಾಣ್ಬೇಕು, ಕೈಲಾಸವನ್ನ ನೋಡ್ಬೇಕು, ಅದು ಎಲ್ಲೋ ಬೇರೆ ಕಡೆಗೆ ಇದೆ, ಇಲ್ಲಿ ಬಿಟ್ಟು ಬೇರೆ ಕಡೆಗೆ ಇದೆ ಅಂತ ತಿಳ್ಕೊಂಡು ಏನ್ ನೀನು ಎಂತ ಕೆಲಸ ಮಾಡಿದಿ? ಮಾಡಿ ನೀಡಿ ಹೋದೇನೆಂಬಾಗ ಕೈಲಾಸವೇನು ಕೈಕೂಲಿ ಏ ಮಾರಯ್ಯ, ಮುಂದೊಂದು ಭಾವಿಸದೆ ಹಿಂದೊಂದು ಕಲ್ಪಿಸದೆ ಇದ್ದದಲ್ಲಿ ಸಲೆಸಂದರಾಗದೆ ಅಂತ ಹೇಳಿ ಗಂಡನಿಗೆ ಪ್ರಶ್ನೆ ಮಾಡ್ತಾಳೆ. ಶರಣರಿದ್ದ ಈ ಟಾವೇ ಕೈಲಾಸ, ಇಲ್ಲೇ ಕೈಲಾಸ ಇದೆ, ಬೇರೆ ಕಡೆ ಎಲ್ಲಿನೂ ಕೈಲಾಸ ಇಲ್ಲ ಅನ್ನುವಂತ ಮಾತನ್ನ ಆ ತಾಯಿ ಅವತ್ತು ಹೇಳ್ತಾಳಂದ್ರೆ, ಎಂತಹ ಅನುಭವದ ತುಟ್ಟ ತುದಿಯ ಮೇಲೇರಿ ಮನದ ಕೊನೆಯೊಳಗೆ ಆ ದೇವರನ್ನ ಅಡಗಿಸಿಕೊಂಡಿರುವಂತ ಶಕ್ತಿ ಅವತ್ತಿನ ತಾಯಂದಿರಿಗೆ ಇತ್ತು ಅನ್ನೋದನ್ನ ಇವತ್ತು ನಾವು ನೀವುಗಳೆಲ್ಲ ಅರ್ಥ ಮಾಡ್ಕೊಂಡ್ರೆ ಆ ಬದುಕು ಶರಣ ಬದುಕು ನಮ್ದಾಗತ್ತೆ ಅನ್ನುವಂತ ಒಂದು ಮಾತು. ಆಮೇಲೆ ನಾವೆಲ್ಲ ಇದನ್ನ ಮಾಡ್ತೇವೆ, ದಾನ ಮಾಡ್ತೇವೆ, ಧರ್ಮ ಮಾಡ್ತೇವೆ, ಎಲ್ಲವನ್ನೂ ಮಾಡ್ತೇವೆ. ಎಲ್ಲವನ್ನ ಮಾಡ್ಕೊಂಡ ಮೇಲೆ ಒಂದ್ಸಾರಿ ನಮಗ ಅನ್ಸುತ್ತೆ, ಏನಪ್ಪಾ ನಾನು ಮಠದ ಕಾರ್ಯ ಅನ್ಲೇ ಇರ್ಲಿ, ಊರಾಗ ದೇವಸ್ಥಾನ ಕಟ್ಟುದೇ ಇರ್ಲಿ, ಲಕ್ಷ ಲಕ್ಷಗಟ್ಲೆ ಹಣ ಕೊಟ್ಟೆ, ಯಾರು ಏನ್ ದಾಸೋಹ ಮಾಡಂತಾರ ಪ್ರಸಾದ್ ದಾಸೋಹ ಮಾಡಿದೆ, ಯಾರ ಬಡ ಮಕ್ಕಳದಾರ ಅವ್ರಿಗೆ ಪ್ರತಿಭಾಗೆ ಅವ್ರಿಗೆ ನಾನು ಹಣ ಕೊಟ್ಟೆ, ಇದು ಎಲ್ಲವನ್ನೂ ಕೊಟ್ಟೆ, ಆದ್ರೆ ದೇವರು ನನಗೆ BP sugar ಕಾಯಿಲೆಗಳನ್ನ ಯಾಕೆ ತಂದು ಕೊಟ್ಟ? ನಾ ಮಾಡಿದ ಈ ಪುಣ್ಯದ ಕೆಲಸ ಅವನಿಗೆ ತಿಳಿಲಿಲ್ಲ ಏನು ಅಂತ ನಾವ್ ಹೆಂಗ ಅಂತೇವಲ್ಲ, ಹಂಗ ಆಕೆ ಕೇಳ್ತಾಳ, ಗಂಡನಿಗೆ ಕೇಳ್ತಾಳೆ, ಅಂದ್ರೆ ನೀನು ಕೂಲಿ ಕೇಳಾಕತ್ತಿ ಏನು ದೇವ್ರ ಕಡೆ ಅಂತ. ನಾನು ಬಹಳ ಚಲೋ ಕೆಲಸ ಮಾಡೀನಿ, ಅದಕ್ಕೆ ನನಗೆ ಸ್ವರ್ಗ ಕೂಲಿಯೇ ಕೊಡು ಅಂತ ಹೇಳಿ ಸ್ವರ್ಗವನ್ನೇ ಕೂಲಿಯನ್ನಾಗಿ ಕೇಳಾಕತ್ತಿ ಏನ್ ನೀನು ಅಂತ. ಹೆಂಗ ನಾವು ಹೊಲದಾಗ ಬಂದು ಕೆಲಸ ಮಾಡಿದ ಮೇಲೆ ಕೆಲಸ ಮಾಡಿದವ್ರಿಗೆ ಕೂಲಿ ಕೊಡ್ತೇವಲ್ಲ, ಹಂಗ ನೀನು ಕೈಲಾಸ ಬೇಕಂತ ಕೇಳಾಕತ್ತಿ ಮರಯ್ಯ, ಇದೇನು ಕೂಲಿ ಕೇಳಾಕತ್ತಿ ಏನಂತ ಕೇಳ್ತಾರಲ್ಲ, ಹಂಗ ನಮಗೂ ಒಂದ್ಸಾರಿ ಅನಿಸ್ತದೆ, ಏನೆಲ್ಲ ಮಾಡಿದೆ ಆದ್ರೂ ಯಾಕೆ ಈ ನೋವು, ಈ ರೋಗ, ಈ ಚಿಂತೆ ನನಗೆ ಕೊಟ್ಟ ದೇವ್ರು ಅಂತ ಅನಿಸ್ತದೆ. ಹಂಗ ಯಾರಿಗ ಅನಿಸ್ತು ಅಂದ್ರೆ, ಬಾಪು ಲದ್ದೆ ಸೋಮಣ್ಣ ಅಂತ ಬರ್ತಾರೆ, ಲದ್ದೆ ಸೋಮಣ್ಣ ಅಂತ ಬರ್ತಾನೆ.
ಆ ಲದ್ದೆ ಸೋಮಣ್ಣನ ಹೆಂಡತಿ ಅವಳಿಗೆ ತುಂಬಾ ರೋಗ ಬಂದಿತ್ತಂತೆ, ಆಜಾರಿ ಬಿದ್ದಿದ್ದಾಳೆ. ಅವಾಗ ಆಕೆ ಒಂದು ಸಾರಿ ತನ್ನ ಗಂಡ ಮನೆಗೆ ಬಂದ ಸೋಮಣ್ಣ, ಅವನಿಗೆ ಪ್ರಾರ್ಥನೆ ಮಾಡ್ಕೊತಾಳೆ, ಸೋಮಣ್ಣ ನೀನು ಮಹಾ ಶಿವಭಕ್ತ ಇದ್ದೀಯಾ, ನಾನು ಎಷ್ಟು ದಿವಸ ಆಯ್ತು ಈ ರೋಗದಿಂದ ಬಳಲಾಕತ್ತೀನಿ, ಒಂದು ಸಾರಿ ನನ್ನ ಪರವಾಗಿ ದೇವರ ಪಡಕ್ಕೆ ನೀನು ಪ್ರಾರ್ಥನೆ ಮಾಡ್ಕೋಬಾರ್ದನೆ ಅಂತ ಕೇಳ್ಕೊಂದ್ರಂತ. ನೋಡ್ರಿ, ನಾವೆಲ್ಲ ಕಲಿತವ್ರು ಈ ಮಠದೊಳಗಿದ್ರೆ ಏನನ್ನೂ ಕಲಿಯಲಾರದ ಲದ್ದೆ ಅಂದ್ರೆ ಹುಲ್ಲಿನ ಹೊರೆ, ಅದು ಆ ಹುಲ್ಲಿನ ಹೊರೆ ತಂದು ಕಾಯಕ ಮಾಡುವಂತ ಕೆಲಸ ಅದು. ಆ ಲದ್ದೆ ಸೋಮಣ್ಣ ಯಾವ ಶಾಲೆಗೆ ಹೋಗಿಲ್ಲ. ಅವ ಹೇಳ್ತಾನೆ, ಆವ ಕಾಯಕವಾದಡು ಸ್ವಕಾಯಕವ ಮಾಡಿ ಗುರು ಲಿಂಗ ಜಂಗಮದ ಮುಂದೆ ಇಟ್ಟು ಒಕ್ಕುದ ಕೊಂಬು ಮಿಕ್ಕುದ ಹಾರೈಸಿ, ವ್ಯಾಧಿ ಬಂದರೆ ನರಲು, ಬೇನೆ ಬಂದರೆ ಒರಲು, ಸಾವು ಬಂದರೆ ಸಾಯಿ, ಇದಕ್ಕೆ ಆ ದೇವರ ಹಂಗೆಕ್ಕೆ ಬಾಪು ಲದ್ದೆಯ ಸೋಮ ಅಂತ ಕೇಳ್ತಾರೆ. ಅರೆ, ಚಲೋ ಕೆಲಸ ಮಾಡು, ದುಡಿ, ಪ್ರಾಮಾಣಿಕವಾಗಿ ದುಡಿ, ಸತ್ಯ ಶುದ್ಧ ಕಾಯಕ ನಿನ್ನದಾಗ್ಲಿ. ಅದನ್ನ ಮಾಡಿದ ಮೇಲೆ ತಗೊಂಬಂದ್ ನೀನು ಒಬ್ಬನೇ ಅದನ್ನ ಭುಂಜಿಸ್ಬೇಡ, ಅದನ್ನ ಒಬ್ಬನೇ ತಿನ್ಬೇಡ. ಗುರುವಿಗೆ, ಲಿಂಗಕ್ಕೆ, ಜಂಗಮಕ್ಕೆ ಅರ್ಪಣೆ ಮಾಡು, ಅದು ಉಳಿದಿದ್ದನ್ನ ನೀನು ಸ್ವೀಕಾರ ಮಾಡು. ಇಷ್ಟು ಪ್ರಾಮಾಣಿಕವಾಗಿ ನೀನು ಬದುಕಿದ ಮೇಲೂ ನಿನಗೆ ರೋಗ ಬಂದ್ರೆ, BP ಬಂದ್ರೆ, ಶುಗರ್ ಬಂದ್ರೆ ನರಳು, ಸಾವು ಬಂದ್ರೆ ಸತ್ತು ಬಿಡು. ನಾ ಮಾಡಿದ ಒಳ್ಳೆ ಕೆಲಸಕ್ಕೆ ಒಳ್ಳೆ ಸಾವು ಕೊಡುವಂತ ದೇವರನ್ನ ಯಾಕೆ ಕೇಳ್ತೀಯ? ಅದಕ್ಕೂ ನೀ ಮಾಡೋ ಒಳ್ಳೆ ಕೆಲಸಕ್ಕೂ ಏನ್ ಸಂಬಂಧ ಇದೆ? ಮಾಡ್ತಾ ಇರ್ಬೇಕಷ್ಟೇ, ಒಳ್ಳೆ ಕೆಲಸ ಮಾಡ್ತಾ ಇರ್ಬೇಕು. ಎಂತಹ ಅದ್ಭುತವಾದಂತಹ ಆಧ್ಯಾತ್ಮ ಅದು ಅಂತ ಆ ಲದ್ದೆ ಸೋಮಣ್ಣ ಕಲೀಲಾರದಂತ ಹುಲ್ಲಿನ ಹೊರೆ ತಮ್ಮಂದು ಕೆಲಸ ಮಾಡವ. ಆ ಬದುಕು ನಮ್ದಾಗ್ಲಿ ಅಂತ. ಏನಾದರೂ ಕಷ್ಟ ಬಂದಾಗ ಒಂದು ಸಾರಿ ಈ ವಚನ ನೆನಪು ಮಾಡ್ಕೊಳ್ಳಿ ಸಾಕು. ನನಗೆ ರೋಗ ಬಂದಿದೆ ಬರ್ಲಿ, ಸಾವು ಬರ್ತದೆ ಬರ್ಲಿ, ಆರಾಮ್ ನಾನು I am ready, ಯಾವಾಗ ಬೇಕಾದಾಗ ಬಾ ದೇವ್ರೆ ಕರ್ಕೊಂಡು ಹೋಗು, I am ready. ಯಾವಾಗ ಬರ್ತದೆ ಅಂದ್ರೆ ಈ ವಚನ ಓದಿದಾಗ ನಮಗ ಅನ್ಸುತ್ತೆ, ಲದ್ದೆ ಸೋಮಣ್ಣನ ಒಂದು ವಚನ ಸಾಯ್ಬೇಕು ಅನ್ನುವರ ಎದೆಯೊಳಗೆ ಬದುಕುವ ಆಶೆಯನ್ನು ಹೊತ್ತಿಸ್ತದೆ ಅಂತ ಶಕ್ತಿ ನಮ್ಮ ವಚನಗಳಿಗಿದೆ.